ದಾವಣಗೆರೆ ಜಿಲ್ಲೆಯ jagalur ಪಟ್ಟಣದ ತಾಲೂಕು ಕಚೇರಿಯ ಮುಂಭಾಗ ಧರ್ಮಸ್ಥಳ ಸೌಜನ್ಯ ಪ್ರಕರಣ ಮರು ತನಿಖೆಗೆ ಆಗ್ರಹಿಸಿ ಪ್ರಗತಿಪರ ಸಂಘಟನೆ ವತಿಯಿಂದ ಪ್ರತಿಭಟನೆ ನಡೆಸಿ ತಹಸೀಲ್ದಾರ್ ಸೈಯದ್ ಕಲೀಮುಲ್ಲಾ ಅವರಿಗೆ ಮನವಿ ಸಲ್ಲಿಸಿದರು. ಇದೇ ವೇಳೆ ಪ್ರತಿಭಟನಾಕಾರರು ತಾಲೂಕು ಕಚೇರಿ ಮುಂಭಾಗ ಜಮಾಯಿಸಿ ಸರ್ಕಾರದ ವಿರುದ್ಧ ಆಕ್ರೋಶ ಹೊರಹಾಕಿದರು. ಇದೇ ವೇಳೆ ಡಿಎಸ್ಎಸ್ನ ಮುಖಂಡ ಸತೀಶ್ ಮಾತನಾಡಿ, ಉಜಿರೆಯ ವಿದ್ಯಾರ್ಥಿನಿ ಸೌಜನ್ಯ ಪ್ರಕರಣ ನಾಗರಿಕ ಸಮಾಜ ತಲೆ ತಗ್ಗಿಸುವಂತಾಗಿದೆ. ದೇಶದಲ್ಲಿ ಮಹಿಳೆಯರಿಗೆ, ವಿದ್ಯಾರ್ಥಿನಿಯರಿಗೆ ಸೂಕ್ತ ಕಾನೂನು ಭದ್ರತೆ ಒದಗಿಸಬೇಕು. ಹೂತಿಟ್ಟಿರುವ ನೂರಾರು ಶವಗಳ ತನಿಖೆಯಾಗಬೇಕು. ತಪ್ಪಿತಸ್ಥರಿಗೆ ಕಾನೂನು ಶಿಕ್ಷೆಯಾಗಬೇಕು. ಇಲ್ಲವಾದರೆ ದಲಿತ ಸಂಘಟನೆ ನೇತೃತ್ವದಲ್ಲಿ ಹೋರಾಟ ನಡೆಸಲಾಗುವುದು ಎಂದು ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ ಪ್ರಗತಿಪರ ಸಂಘಟನೆಯ ಮುಖಂಡರಾದ ವಕೀಲ ಆರ್ ಓಬಳೇಶ್, ಸೂರಗೊಂಡನಹಳ್ಳಿ ಕುಬೇಂದ್ರಪ್ಪ, ಸುಜಾತ, ಕುಮಾರ್, ರಾಕೇಶ್, ಹನುಮಂತಪ್ಪ, ಗುಂಡಪ್ಪ, ಚಂದ್ರಪ್ಪ, ದಾದಾಪೀರ್, ಚನ್ನಪ್ಪ, ಬಸವರಾಜ್, ಕಿರಣ್, ದೊಣ್ಣೆಹಳ್ಳಿ ಲೋಕೇಶ್, ಚೌಡಮ್ಮ, ಸುಜಾತ, ಬೊಮ್ಮಕ್ಕ, ಅಸ್ಗೋಡು ಶಿವು ಸೇರಿದಂತೆ ಮತ್ತಿತರರಿದ್ದರು.
ಈ ಒಂದು ನಾಗರಿಕ ಸಮಾಜ ತಲೆ ತಗ್ಗಿಸುವಂತ ಹೀನಾಯ ಕೃತ್ಯಕ್ಕೆ ಯಾರು ಭಾಗಿಯಾಗಿದ್ದಾರೋ ಅದನ್ನ ಪೊಲೀಸರು ಬಂಧಿಸಿ ಅವರಿಗೆ ತಕ್ಕ ಶಿಕ್ಷೆ ಕೊಡಬೇಕು. ಅಲ್ಲದೆ ಇಂಥ ಪ್ರಕರಣಗಳು ದಾಖಲಾದಲ್ಲಿ ಪೊಲೀಸರು ಎಚ್ಚೆತ್ಕೋಬೇಕು. ಅಲ್ಲಿರುವಂತ ಯಾವುದೇ ಒಂದು.